ಜಾತಿಗಣತಿ ವರದಿಯನ್ನು ಸ್ವೀಕರಿಸಿದ ರಾಜ್ಯ ಸರ್ಕಾರ. OBC ಆಯೋಗದಿಂದ ಸಲ್ಲಿಕೆಯಾಗಿರುವಂಥ ವರದಿಯನ್ನು ನಾವು ತೆಗೆದುಕೊಂಡಿದ್ದೇವೆ. ವರದಿಯಲ್ಲಿ ಏನಿದೆ ಅನ್ನೋದು ಇನ್ನೂ ಗೊತ್ತಿಲ್ಲ. ಸಚಿವ ಸಂಪುಟ ಸಭೆಯಲ್ಲಿ ಇದನ್ನು ಮುಂದಿಟ್ಟು ಚರ್ಚಿಸಿ ತೀರ್ಮಾನ ಮಾಡ್ತೇವೆ. ವರದಿ ಸ್ವೀಕರಿಸಿದ ಬಳಿಕ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ವರದಿಯಲ್ಲಿ ಏನಿದೆ ಅನ್ನೋದು ಗೊತ್ತಿಲ್ಲ, ಆದರೆ Jayaprakash Hegde ಅವರು ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷರು ಸಲ್ಲಿಸಿರುವಂಥ ವರದಿಯನ್ನು ನಾವು ಸ್ವೀಕರಿಸಿದ್ದೇವೆ ಅಂದಷ್ಟೇ ಅದಕ್ಕೆ ಉತ್ತರವನ್ನು ಕೊಟ್ಟಿದ್ದಾರೆ CM Siddaramaiah.
ಕೊಡ್ಲಿಕ್ಕಾಗಲಿಲ್ಲ. ಹಾಗಾಗಿ Jayaprakash Hegde ಅವರು ಅದನ್ನ ವರದಿಯನ್ನ, ಕಾಂತರಾಜ್ ಅವರ ವರದಿನೂ ಕೂಡ ಬಳಸ್ಕೊಂಡು ಕೊಟ್ಟಿದ್ದಾರೆ. ಆ ವರದಿಯನ್ನ ಸರ್ಕಾರ, ವರದಿನಲ್ಲಿ ಏನಿದೆ ಅಂತ ಗೊತ್ತಿಲ್ಲ ನನಗೆ. ಸರ್ಕಾರ ವರದಿಯನ್ನ ಸ್ವೀಕಾರ ಮಾಡಿದೆ. ಇದನ್ನ ಕ್ಯಾಬಿನೆಟ್ ಮುಂದೆ ಇಟ್ಟು ಅಲ್ಲಿ ಕ್ಯಾಬಿನೆಟ್ನಲ್ಲಿ ತೀರ್ಮಾನ ಮಾಡ್ತೀವಿ, ಚರ್ಚೆ ಮಾಡಿ ತೀರ್ಮಾನ ತಗೊಳ್ತೀವಿ.
Sir, you said you will take a legal and expert's opinion, but before you implement it, will you do that? Will you take experts and legal opinion?
ಎಲ್ಲ ಅವೆಲ್ಲ ಎಲ್ಲ ಊಹೆಗಳಿಗೆಲ್ಲ ಉತ್ತರ ಕೊಡಲ್ಲ. ವರದಿ ಕೊಡ್ಲಿಕ್ಕಾಗಲಿಲ್ಲ. ಹಾಗಾಗಿ Jayaprakash Hegde ಅವರು ಅದನ್ನ ವರದಿಯನ್ನ, ಕಾಂತರಾಜ್ ಅವರ ವರದಿನೂ ಕೂಡ ಬಳಸ್ಕೊಂಡು ಕೊಟ್ಟಿದ್ದಾರೆ. ಆ ವರದಿಯನ್ನ ಸರ್ಕಾರ, ವರದಿನಲ್ಲಿ ಏನಿದೆ ಅಂತ ಗೊತ್ತಿಲ್ಲ ನನಗೆ. ಸರ್ಕಾರ ವರದಿಯನ್ನ ಸ್ವೀಕಾರ ಮಾಡಿದೆ.
2014-15ರಲ್ಲಿ ಏನು ರಾಜ್ಯದಾದ್ಯಂತ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಸುಮಾರು 1,33,000 ಟೀಚರ್ಸು ಮತ್ತು ಅಧಿಕಾರಿಗಳು ಸೇರಿ 1,60,000 ಅಧಿಕಾರಿಗಳು ಏನು ದತ್ತಾಂಶವನ್ನು ಸಂಗ್ರಹ ಮಾಡಿದರು. ಅದರ ಆಧಾರದ ಮೇಲೆ ನಾವು ವರದಿಯನ್ನು ತಯಾರು ಮಾಡಿ ಈಗ ಮುಖ್ಯಮಂತ್ರಿಗಳಿಗೆ ಸಲ್ಲಿಸಿದ್ದೇವೆ. ಹಿಂದೆ ಅದು ಸಂಗ್ರಹ ಮಾಡುವಾಗ ಮಾನ್ಯ ಕಾಂತರಾಜ್ ಅವರು ಅಧ್ಯಕ್ಷರಾಗಿದ್ದರು. ಆಗ ಅವರಿಗೆ ವರದಿ ಸಲ್ಲಿಸಲಿಕ್ಕೆ ಬೇರೆ ಬೇರೆ ತಾಂತ್ರಿಕ ಸಮಸ್ಯೆಯಿಂದಾಗಿ ಕೊಡಲಿಕ್ಕಾಗಲಿಲ್ಲ. ನಾವು ವರದಿಯನ್ನು ಬರೆದು ಈಗ ಮುಖ್ಯಮಂತ್ರಿಗಳಿಗೆ ಕೊಟ್ಟಿದ್ದೇವೆ. ಅವರು ಮುಂದಿನ ಕ್ಯಾಬಿನೆಟ್ ಮೀಟಿಂಗ್ನಲ್ಲಿ ಇಡ್ತೇನೆ ಅಂತ ಹೇಳಿದ್ದನ್ನು ಕೇಳಿಸ್ಕೊಂಡೆ ನಾನು. ವರದಿಯ ಪ್ರಮುಖ ಅಂಶವನ್ನು ನಂಗೆ ಹೇಳಲಿಕ್ಕೆ ಬರೋದಿಲ್ಲ, ಯಾಕಂದ್ರೆ ನಾವು ಸರ್ಕಾರಕ್ಕೆ ಮಾತ್ರ ವರದಿಯನ್ನು ಒಪ್ಪಿಸುವಂಥದ್ದು. ನಾವು ವರದಿಯನ್ನು ಸರ್ಕಾರಕ್ಕೆ ಒಪ್ಪಿಸ್ತೇವೆ, ಸರ್ಕಾರ ಅದನ್ನು ಕ್ಯಾಬಿನೆಟ್ನಲ್ಲಿ ಇಟ್ಟು ತೀರ್ಮಾನ ತಗೊಂಡು ಮುಂದಿನ ಡೆವಲಪ್ಮೆಂಟ್ ನೀವು ಅವ್ರ ಹತ್ರ ಕೇಳಬೇಕು. ಸರ್ಕಾರ ಖಂಡಿತ ಇದು ಉತ್ತರ ಕೊಡುವಂತ ರಿಪೋರ್ಟೇ ಆಗಿದೆ. ಹಿಂದೆ ಕಾಂತರಾಜ್ ಅವರ ಅಧ್ಯಕ್ಷತೆಯಲ್ಲಿ ಏನು ಡೇಟಾವನ್ನು ಸಂಗ್ರಹ ಮಾಡಿದ್ದು, ದತ್ತಾಂಶವನ್ನ, ಅದರ ಆಧಾರದ ಮೇಲೆ ನಮ್ಮ ಆಯೋಗ ಒಂದು ವರದಿಯನ್ನು ಬರೆದು ಸರ್ಕಾರಕ್ಕೆ ಕೊಟ್ಟಿದ್ದೇವೆ. ನಾನು ನಾನು ಈವರೆಗೆ ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗದ ಆಯೋಗದ ಅಧ್ಯಕ್ಷ, ಅದು ರಾಜಕೀಯ ಮಾತಾಡೋದಿಲ್ಲ. ನನಗೆ ಸರ್ಕಾರಕ್ಕೆ ವರದಿ ಮತ್ತು ಶಿಫಾರಸನ್ನು ಕೊಡೋದು ಬಿಟ್ಟರೆ ಪಬ್ಲಿಕ್ ಇದಕ್ಕೆ ತರ್ಲಿಕ್ಕೆ ಮಾಧ್ಯಮದ ಮುಖಾಂತರ ಹೇಳಲಿಕ್ಕೆ ಬರೋದಿಲ್ಲ. ಸರ್ಕಾರಕ್ಕೆ ಶಿಫಾರಸು ಕೊಟ್ಟಿದ್ದೇವೆ, ತೀರ್ಮಾನ ಕ್ಯಾಬಿನೆಟ್ ಮುಂದೆ ಇಟ್ಟು ತೀರ್ಮಾನ ತಗೊಂಡ್ಮೇಲೆ ಅವ್ರು ಹೇಳ್ತಾರೆ. ಯಾವ ಯಾವ ಜಾತಿ ಬಿಟ್ಟೋಗಿತ್ತು ಅದನ್ನೆಲ್ಲ ಪರಿಗಣಿಸಿ ತೀರ್ಮಾನವನ್ನು ತಗೊಂಡಿದ್ದೇವೆ. 2014-15ರಲ್ಲಿ ಏನು ರಾಜ್ಯದಾದ್ಯಂತ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಸುಮಾರು 1,33,000 ಟೀಚರ್ಸು ಮತ್ತು ಅಧಿಕಾರಿಗಳು ಸೇರಿ 1,60,000 ಅಧಿಕಾರಿಗಳು ಏನು ದತ್ತಾಂಶವನ್ನು ಸಂಗ್ರಹ ಮಾಡಿದರು. ಅದರ ಆಧಾರದ ಮೇಲೆ ನಾವು ವರದಿಯನ್ನು ತಯಾರು ಮಾಡಿ ಈಗ ಮುಖ್ಯಮಂತ್ರಿಗಳು ಸಲ್ಲಿಸಿದ್ದೇವೆ.
ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಸ್ವಾಮಿ ನೀಡ್ತಾರೆ. ಸ್ವಾಮಿ, ಈ ವರದಿ ಸಾಕಷ್ಟು ಜಟಾಪಟಿಗಳಿಗೆ, ಕೆಲ ವರ್ಗಗಳ ವಿರೋಧಕ್ಕೆ, ಅನೇಕ ಮೇಲ್ವರ್ಗಗಳು ಅಂತ ಕರೆಯಲ್ಪಡುವಂಥ ಅಥವಾ ಅತಿ ಹೆಚ್ಚಿನ ಸಂಖ್ಯೆ ಇರುವಂಥ ವರ್ಗಗಳ ವಿರೋಧಕ್ಕೆ ಕಾರಣವಾಗಿತ್ತು. ಎಲ್ಲ ವಿರೋಧಗಳ ಮಧ್ಯೆ ಇದೀಗ ಸಲ್ಲಿಕೆಯಾಗಿದೆ ವರದಿ, ಅದನ್ನು ಸ್ವೀಕರಿಸಿದ್ದಾರೆ ಮುಖ್ಯಮಂತ್ರಿಗಳು. ಮುಂದೇನು ಅಂತ?
ಸರ್, ಇವತ್ತು ಸಾಕಷ್ಟು ದಿನಗಳಿಂದ ಕುತೂಹಲ ಮೂಡಿಸುತ್ತಿದ್ದಂತಹ ಜಾತಿ ಜನಗಣತಿ ವರದಿ ಸಿಎಂ ಅವರಿಗೆ ಹಿಂದುಳಿದ ಆಯೋಗದ ವರ್ಗದ ಅಧ್ಯಕ್ಷರಾದಂತಹ Jayaprakash Hegde ಅವರು ಸಲ್ಲಿಸಿದ್ದಾರೆ. ಸಾಕಷ್ಟು ಕುತೂಹಲ ಮೂಡಿಸಿತ್ತು. ಅಂದ್ರೆ ಯಾವಾಗ ಇದು ಸಲ್ಲಿಕೆ ಆಗುತ್ತೆ, ಯಾವಾಗ ವರದಿ ಸಂಪೂರ್ಣಗೊಳ್ಳುತ್ತೆ ಅನ್ನೋದು ಸಾಕಷ್ಟು ಚರ್ಚೆ ಆಗ್ತಾ ಇದೆ.
ಸಲ್ಲಿಕೆಯಾಗುತ್ತೆ, ಯಾವಾಗ ವರದಿ ಸಂಪೂರ್ಣಗೊಳ್ಳುತ್ತೆ ಅನ್ನೋದು ಸಾಕಷ್ಟು ಚರ್ಚೆ ಆಗ್ತಾ ಇತ್ತು. ಒಂದಿಷ್ಟು ಕಾವು ಕೂಡ ಮೂಡಿಸಿತ್ತು. ಅಂದ್ರೆ ಪಕ್ಷದ ಸಚಿವರಿಂದಲೇ ಸಾಕಷ್ಟು ವಿರೋಧ ಆಗ್ತಾ ಇತ್ತು. ಹಾಗಾಗಿ ಈ ವರದಿಯನ್ನ ಯಾವಾಗ ಸಲ್ಲಿಕೆ ಮಾಡ್ತಾರೆ ಅನ್ನೋದು ಕೂಡ ಒಂದಿಷ್ಟು ಚರ್ಚೆಗಳು, ರಾಜ್ಯಾದ್ಯಂತ ಚರ್ಚೆಗಳು ಆಗ್ತಾ ಇದ್ವು. ಪಕ್ಷದ ಒಳಗೂ ಹೊರಗೂ ಕೂಡ ಚರ್ಚೆ ಆಗ್ತಾ ಇತ್ತು. ಎಲ್ಲದಕ್ಕೂ ಇವತ್ತು ತೆರೆ ಬಿದ್ದಿರುವಂಥದ್ದು. ಇವತ್ತು Jayaprakash Hegde ಅವರು ಸಂಪೂರ್ಣವಾದಂತಹ ಒಂದು ಜಾತಿ ಗಣತಿ ವರದಿಯನ್ನು ತೆಗೆದುಕೊಂಡು ಸಿಎಂ ಸಿದ್ದರಾಮಯ್ಯನವರಿಗೆ ಹಸ್ತಾಂತರ ಮಾಡಿರುವಂಥದ್ದು. ಅಂದ್ರೆ ಏನು ಸಂಪೂರ್ಣವಾದಂತಹ ಒಂದು ವರದಿಯನ್ನ ಸಿಎಂಗೆ ಸಲ್ಲಿಕೆ ಮಾಡಿದ್ದಾರೆ. ಇಲ್ಲಿವರೆಗೂ ಸಾಕಷ್ಟು ಚರ್ಚೆ ಆಗ್ತಾ ಇದ್ದಂಥ ವಿಚಾರ, ಈ ವರದಿ ಸಾಕಷ್ಟು ಅವೈಜ್ಞಾನಿಕವಾಗಿದೆ, ಇದು ಬೇಡ, ನಮಗೆ ಈ ವರದಿ ಜಾರಿ ಆಗೋದು ಬೇಡ ಅಂತ ಸಾಕಷ್ಟು ಸಚಿವರು ಹಾಗೂ congress ಪಕ್ಷದ ಶಾಸಕರು ಕೂಡ ಪದೇ ಪದೇ ಹೇಳ್ತಾ ಇತ್ತು. ಈ ಬಗ್ಗೆ ಸಾಕಷ್ಟು ಆಂತರಿಕವಾಗಿ ಚರ್ಚೆಗಳು ಕೂಡ ನಡೀತಾ ಇದ್ವು. ಒಂದಿಷ್ಟು ಸವಾಲುಗಳಂತೂ ಇದೆ. ಯಾಕೆಂದ್ರೆ ಸಿಎಂ ಸಿದ್ದರಾಮಯ್ಯನವರ ಮುಂದೆ ಸಾಕಷ್ಟು ಸವಾಲುಗಳಿವೆ. ಈ ಜಾತಿ ಜನಗಣತಿ ವರದಿ ಈಗಾಗಲೇ ಆ ವರದಿ ಸಲ್ಲಿಕೆ ಆಗೋದಕ್ಕಿಂತ ಮುಂಚೆಯೇ ಇದರ ಬಗ್ಗೆ ಸಂಪೂರ್ಣವಾದಂತಹ ಒಂದು ವಿರೋಧ ವ್ಯಕ್ತವಾಗ್ತಾ ಇತ್ತು. ಇನ್ನ ನೆಕ್ಸ್ಟ್ ಮುಂದೆ ಇರುವಂತಹ ಒಂದು ಸವಾಲುಗಳನ್ನ ಸಿಎಂ ಸಿದ್ದರಾಮಯ್ಯನವರು ಯಾವ ರೀತಿ ಒಂದು ನಿಭಾಯಿಸ್ತಾರೆ ಅನ್ನೋದು ಕೂಡ ಸಾಕಷ್ಟು ಕುತೂಹಲ ಮೂಡಿಸ್ತಾ ಇದೆ. ಒಂದು ಕಡೆ ಸಿಎಂ ಸಿದ್ದರಾಮಯ್ಯನವರು ಹೇಳ್ತಾ ಇದ್ರು ಜಾತಿ ಜನಗಣತಿ ವರದಿಯನ್ನ ನಾವು ಜಾರಿಗೆ ತಂದೇ ತರ್ತೀವಿ ಅಂತ. ಮತ್ತೊಂದು ಕಡೆ ಅದೇ ಸಂಪುಟ ಸಚಿವರು ಕೂಡ ಹೇಳ್ತಾ ಇದ್ದಾರೆ ಇದು ಸಂಪೂರ್ಣವಾಗಿ ಅವೈಜ್ಞಾನಿಕವಾಗಿದೆ, ಹಾಗಾಗಿ ಇದನ್ನು ಜಾರಿಗೊಳಿಸೋದು ನಮ್ಮ ವಿರೋಧವಿದೆ, ಸಂಪೂರ್ಣವಾಗಿ ವಿರೋಧ ಮಾಡ್ತೀವಿ ಅನ್ನೋದು ಕೂಡ ಸಾಕಷ್ಟು ಶಾಸಕರು ಸೇರಿದಂತೆ ಸಚಿವರು ಆಕ್ಷೇಪವನ್ನು ವ್ಯಕ್ತಪಡಿಸ್ತಾ ಇದ್ದಿದ್ದು. ಒಂದು ಕಡೆ ಲೋಕಸಭಾ ಚುನಾವಣೆ, ಮತ್ತೊಂದು ಕಡೆ ಸಚಿವ ಸಂಪುಟದಲ್ಲಿ ಯಾವ ರೀತಿ ಇದಕ್ಕೆ ವ್ಯತಿರಿಕ್ತ ಪರಿಣಾಮ ಬೀರುತ್ತೆ ಅನ್ನೋದು ಕೂಡ ಸಾಕಷ್ಟು ಕುತೂಹಲ ಮೂಡಿಸ್ತಾ ಇದೆ. ಹಾಗಾಗಿ ಸಿಎಂ ಸಿದ್ದರಾಮಯ್ಯನವರ ನಡೆ ಯಾವ ರೀತಿ ಇರುತ್ತೆ ಅನ್ನೋದು ಕೂಡ ಕಾದ್ ನೋಡಬೇಕಾಗಿರುವಂತದ್ದು. ಒಂದು ಕಡೆ ಸಚಿವರ ವಿರೋಧ, ಮತ್ತೊಂದು ಕಡೆ ಆಕ್ಷೇಪಗಳು, ಮತ್ತೊಂದು ಕಡೆ ಸಿಎಂ ಸಿದ್ದರಾಮಯ್ಯನವರ ಒಂದು ನಿರ್ಧಾರ, ಅಂದ್ರೆ ಜಾರಿಗೆ ತಂದೇ ತರ್ತೀವಿ ಅನ್ನೋ ನಿರ್ಧಾರ. ಯಾಕೆ ಈಗ ಸಂಪೂರ್ಣವಾದಂಥ ಒಂದು ವರದಿ ಕೈ ಸೇರಿದೆ. ಇದನ್ನ ಮತ್ತೆ ಆ ವರದಿಯನ್ನ ಪರಿಶೀಲನೆ ಮಾಡ್ತಾರೆ. ಪರಿಶೀಲನೆ ಮಾಡಿದ ನಂತರ ಈ ಯಾವ ರೀತಿ ಇದನ್ನ ಯಥಾವತ್ತಾಗಿ ಜಾರಿಗೆ ತರಬೇಕು, ಯಾವ ಯಾವ ವರ್ಗಗಳಿಗೆ ಎಷ್ಟೆಷ್ಟು ಅವಕಾಶ ಕಲ್ಪಿಸಲಾಗಿದೆ ಅನ್ನೋದು ಕೂಡ ಆಚೆ ಬರಬೇಕಾಗಿರುವಂಥದ್ದು ದಶರಥ್.
ಇದರ ಜೊತೆಗೆ ಸರ್ಕಾರ ಈಗ ಹೇಳಿ ಕೇಳಿ ಸರ್ಕಾರ ಅನ್ನೋದಕ್ಕಿಂತ ಹೆಚ್ಚಾಗಿ ಲೋಕಸಭೆ ಚುನಾವಣೆಯ ಹೊಸ್ತಿಲಲ್ಲಿ ನಾವೆಲ್ಲರೂ ಕೂಡ ಇದ್ದೇವೆ. ಈ ಸಂದರ್ಭದಲ್ಲಿ ಈ ವರದಿಯ ಅನುಷ್ಠಾನ ಜಾರಿ ಇದೆಯಲ್ಲ, ಇದು ರಾಜಕೀಯವಾಗಿ ಅನೇಕ ಲೆಕ್ಕಾಚಾರಗಳನ್ನು ಹಾಕಬೇಕಾಗತ್ತೆ. ಇಲ್ಲಿ congress ಗೆ ಪ್ಲಸ್ ಏನಾಗುತ್ತೆ, ಮೈನಸ್ ಏನಾಗುತ್ತೆ, congress ಮಂಡಿಸಿದ್ರೆ ಏನಾಗುತ್ತೆ, ಅಥವಾ congress ಇದನ್ನು ಜಾರಿಗೊಳಿಸದೆ ಹೋದರೆ ಏನಾಗುತ್ತೆ, ಇದೆಲ್ಲವೂ ಕೂಡ ರಾಜಕೀಯ ಲೆಕ್ಕಾಚಾರಗಳನ್ನು ಇಟ್ಟುಕೊಂಡೇ ಮುಂದುವರಿಬೇಕಾಗತ್ತೆ ಸ್ವಾಮಿ.
ಖಂಡಿತ ದಶರಥ್, ಈಗಾಗಲೇ ವರದಿ ಸಲ್ಲಿಕೆ ಆಗೋದಕ್ಕೆ ಮೊದಲೇ ಆ ಶಿವರಾಜ್ ತಂಗಡಿಯವ್ರಿಗೂ ಸಚಿವ ಶಿವರಾಜ್ ತಂಗಡಿಯವರು ಹೇಳ್ತಾ ಇದ್ರು, ಅಂದ್ರೆ ಇದು ಜಾತಿ ಜನಗಣತಿ ವರದಿಯನ್ನ ನಾವು ಯಾರು ಇನ್ನೂ ಆ ವರದಿ ನಮಗಿನ್ನ ಕೈ ಸಿಕ್ಕಿಲ್ಲ, ಇನ್ನೂ ಸಂಪೂರ್ಣವಾಗಿ ನಾವು ನೋಡಿಲ್ಲ, ವರದಿಯನ್ನ ಪರಿಶೀಲನೆ ಮಾಡಿಲ್ಲ, ಈಗಲೇ ನಾವು ಯಾಕೆ ಈ ವರದಿಯನ್ನ ಏನು ಅಪೋಸ್ ಮಾಡಬೇಕು, ವಿರೋಧ ವ್ಯಕ್ತಪಡಿಸಬೇಕು ಅನ್ನೋ ಹೇಳಿಕೆಗಳನ್ನ ಹೇಳ್ತಾ ಇದ್ರು. ಆ ನಂತರ ಆ ಸಿಎಂ ಸಿದ್ದರಾಮಯ್ಯನವರು ಕೂಡ ಆ ವರದಿಯನ್ನ ಪಡೆದ ನಂತರ, ಅಂದ್ರೆ ವರದಿಯನ್ನು ಸ್ವೀಕರಿಸಿದ ನಂತರ ಹೇಳ್ತಾ ಇದ್ರು, ಇದರ ಸಂಪೂರ್ಣವಾಗಿ ಒಂದು ಪರಿಶೀಲನೆ ಮಾಡ್ತೀವಿ, ಯಾವ್ಯಾವ ವಿಚಾರಗಳು ಏನೇನು ಇದೆ ಅನ್ನೋದು ಕೂಡ ಚೆಕ್ ಮಾಡ್ತೀವಿ, ಅಂದ್ರೆ ವರದಿಯನ್ನು ಸಂಪೂರ್ಣವಾಗಿ ಪರಿಶೀಲನೆ ಮಾಡ್ತೀವಿ ಅಂತ. ಹಾಗಾಗಿ ಒಂದು ಕಡೆ ಸಾಕಷ್ಟು ಸವಾಲುಗಳು ಕೂಡ ಈಗ ಇರುವಂತದ್ದು. ಒಂದು ಕಡೆ ಸಿಎಂ ಸಿದ್ದರಾಮಯ್ಯನವರ ನಿರ್ಧಾರ, ಮತ್ತೊಂದು ಕಡೆ ಆಕ್ಷೇಪಗಳು, ಈ ಎರಡರ ನಡುವೆ ಮುಂದೆ ಯಾವ ರೀತಿ ಒಂದು ಸಿಎಂ ಸಿದ್ದರಾಮಯ್ಯನವರ ಒಂದು ನಡೆ ಯಾವ ರೀತಿ ಇರುತ್ತೆ, ಯಾಕೆಂದ್ರೆ ಸಾಕಷ್ಟು ಈಗ ಲೋಕಸಭಾ ಚುನಾವಣೆ ಕೂಡ ಬರ್ತಾ ಇದೆ. ಒಂದೊಂದು ಹಂತದಲ್ಲೂ ಕೂಡ ಸೂಕ್ಷ್ಮವಾಗಿ ಎಲ್ಲವನ್ನು ಪರಿಶೀಲನೆ ಮಾಡಿ ಸಿಎಂ ಸಿದ್ದರಾಮಯ್ಯನವರು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿರ್ಧಾರ ತೆಗೆದುಕೊಳ್ಬೇಕು. ಒಂದು ಕಡೆ ಯಾಕೆಂದ್ರೆ ಈಗಾಗಲೇ ಸಾಕಷ್ಟು ಈಗಾಗಲೇ ಹೇಳಿದಂತೆ ವಿರೋಧಗಳು ಕೂಡ ವ್ಯಕ್ತ ಆಗ್ತಾ ಇರೋದ್ರಿಂದ ಯಾವ ರೀತಿ ಯಾವ ಹಂತವಾಗಿ ಇದನ್ನ ಜಾರಿಗೆ ತರ್ತಾರೆ, ಜೊತೆಗೆ ಇದೊಂದು ಅವೈಜ್ಞಾನಿಕವಾಗಿ ಇತ್ತು ಅಂತ ಈಗಾಗಲೇ ಕೂಡ ಆ ಪಕ್ಷದ ಸಚಿವರು ಶಾಸಕರೇ ಹೇಳಿರೋದ್ರಿಂದ ಇದನ್ನು ಯಾವ ರೀತಿ ನಿಭಾಯಿಸ್ತಾರೆ, ಅಂದ್ರೆ ಅವರನ್ನ ಯಾವ ರೀತಿ ಒಂದು ವಿಶ್ವಾಸಕ್ಕೆ ತೆಗೆದುಕೊಳ್ತಾರೆ ಅನ್ನೋದು ಕೂಡ ಸಾಕಷ್ಟು ಕುತೂಹಲ ಮೂಡಿಸ್ತಾ ಇದೆ. ಇವತ್ತು ಕೂಡ ಕ್ಯಾಬಿನೆಟ್ ಇದೆ, ಇವತ್ತು ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವ ಒಂದು ನಿರ್ಧಾರ ತೆಗೆದುಕೊಳ್ತಾರೆ, ಜೊತೆಗೆ ಆ ಮುಂದಿನ ದಿನಗಳಲ್ಲಿ ಇದನ್ನ ಯಾವ ರೀತಿ ಒಂದು ಪುನರ್ ಪರಿಶೀಲನೆ ಮಾಡಿ ಆ ಸರ್ಕಾರದ ಸಚಿವರನ್ನ ಯಾರ್ಯಾರು ಇದಕ್ಕೆ ಅಸಮಾಧಾನ ಇದೆ ಅವರನ್ನ ಯಾವ ರೀತಿ ಒಂದು ವಿಶ್ವಾಸಕ್ಕೆ ತೆಗೆದುಕೊಂಡು ಆ ನಂತರ ಈ ಜಾತಿ ಜನಗಣ ವರದಿಯನ್ನ ಯಾವ ರೀತಿ ಒಂದು ಜಾರಿಗೆ ತರ್ತಾರೆ, ಜಾರಿಗೆ ಸಲ್ಲಿಸ್ತಾರೆ ಅನ್ನೋದು ಕೂಡ ಕಾದ್ ನೋಡ್ಬೇಕಾಗಿರುವಂತದ್ದು ದಶರಥ್.
Thank you ಸ್ವಾಮಿ ನಿಮ್ಮೆಲ್ಲ ಮಾಹಿತಿಗೆ.